ಕೋಟಿ ಕೋಟಿ ಸಾಲ ತೀರುತ್ತೆ ಈ ಒಂದು ಸರಳ ಪರಿಹಾರದಿಂದ. ಸಾಲದಿಂದ ಬೇಸತ್ತು ಹೋಗಿದ್ದೀರಾ? ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆ, ಎಂದು ಈ ಸಾಲ ತೀರುತ್ತೋ ಅಂತ ಚಿಂತಿಸುತ್ತಿದ್ರೆ ಇಲ್ಲಿದೆ ಒಂದು ಸರಳ ಪರಿಹಾರ. ಇದನ್ನ ಮಾಡಿದ್ದಿ ಆದಲ್ಲಿ ನೀವು ಎಷ್ಟು ಸಾಲವನ್ನು ಮಾಡಿದ್ದರೂ ಅದು ತೀರಿ ಹೋಗುವುದು. ನೀವು ಋಣಬಾಧೆ, ಸಾಲಬಾಧೆಯಿಂದ ಮುಕ್ತಿಯನ್ನ ಹೊಂದುವಿರಿ. ಆ ಪ್ರಯೋಗವನ್ನ ಮಾಡುವಾಗ ಕೆಲವೊಂದು ನಿಯಮಗಳನ್ನ ನೀವು ಪಾಲಿಸಲೇಬೇಕು. ಅದೇನೆಂದರೆ, ಇದನ್ನು ಯಾರಿಗೂ ತಿಳಿಯದಂತೆ ನೀವು ಕೆಲಸ ಮಾಡಿ ಬರಬೇಕು. ನೀವು ಹಿಂತಿರುಗಿ ಬರುವಾಗ ನಿಮ್ಮನ್ನ ಯಾರೇ ಕರೆದರೂ ತಿರುಗಿ ನೋಡಬಾರದು, ಯಾರೇ ಕೂಗಿದರೂ ಹಿಂದೆ ನೋಡುವ ಹಾಗಿಲ್ಲ. ಹಾಗಾದ್ರೆ ಆ ಉಪಾಯ, ಸರಳ ಪರಿಹಾರ ಏನೆಂದರೆ, ಮಂಗಳವಾರದ ದಿನ ಬೆಳಗಿನ ಜಾವ ಒಂದು ಮ್ಯಾಚ್ ಬಾಕ್ಸ್ ಅಂದರೆ ಕಡ್ಡಿ ಪೊಟ್ಟಣವನ್ನ ತೆಗೆದುಕೊಂಡು ಹನುಮಂತನ ದೇವಸ್ಥಾನದಲ್ಲಿ ಗುಪ್ತ ರೀತಿಯಲ್ಲಿ ಇಟ್ಟು ಬರಬೇಕು. ಬರುವಾಗ ಹಿಂದೆ ತಿರುಗಿ ನೋಡಿದರೆ ಮಾಡಿದ ಪ್ರಯೋಗ ಭಂಗವಾಗುವುದು. ಈ ರೀತಿಯಾಗಿ ಏಳು ಮಂಗಳವಾರ ಮಾಡಿ ನೋಡಿ, ನಿಮ್ಮ ಎಲ್ಲ ಸಾಲಬಾಧೆಗಳು ತೀರಿ ಹೋಗಿ ಇನ್ನೂ ಹೆಚ್ಚು ಹೆಚ್ಚು ಹಣದ ಸಂಪಾದನೆಯಾಗುವುದು. ಅದರ ಜೊತೆಗೆ ಸಿಂಧೂರ ಹಾಗೂ ಮಲ್ಲಿಗೆ ಎಣ್ಣೆಯನ್ನ ನೀವು ಹನುಮಂತನಿಗೆ ಏರಿಸಿದ್ದೇ ಆದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ಹೊಸ ದಾರಿಗಳು ತೆರೆದುಕೊಳ್ಳುತ್ತವೆ. ಹೊಸ ಬಿಸ್ನೆಸ್ಗಳನ್ನ ನೀವು ಮಾಡುವಿರಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಯಶಸ್ಸು ಸಿಗುವುದು. ಅದೇ ರೀತಿಯಾಗಿ.